ಶೇಕಡಾವಾರು ಭಿನ್ನರಾಶಿಯ ರೂಪದಲ್ಲಿ Percentage as fraction. ಶೇಕಡಾವಾರುಗಳನ್ನು ಭಿನ್ನರಾಶಿಗಳಾಗಿಯೂ ಬರೆಯಬಹುದು. ನಾವು ಇದನ್ನು ಹೇಗೆ ಮಾಡಬಹುದು? ಬನ್ನಿ ಕೆಲವು ಉದಾಹರಣೆಗಳನ್ನು ನೋಡೋಣ. ಈಗ ಮೊದಲ ಉದಾಹರಣೆ, ಶೇಕಡ ಇಪ್ಪತ್ತು. ಶೇಕಡ ಇಪ್ಪತ್ತು ಎಂದರೆ ನೂರರಲ್ಲಿ ಇಪ್ಪತ್ತು ಮತ್ತು ಅದನ್ನು ಚಿತ್ರದಲ್ಲಿ ಈ ರೀತಿ ತೋರಿಸಲಾಗಿದೆ. ಈ ಚಿತ್ರದಲ್ಲಿ ಒಂದು ದೊಡ್ಡ ಚೌಕವನ್ನು ಹತ್ತು ಸಾಲುಗಳು ಮತ್ತು ಹತ್ತು ಅಂಕಣಗಳಾಗಿ ವಿಂಗಡಿಸಲಾಗಿದೆ. ಅಂದರೆ ಚಿತ್ರದಲ್ಲಿ ಒಟ್ಟು ನೂರು ಚಿಕ್ಕ ಚಿಕ್ಕ ಚೌಕಗಳಿವೆ. ನಂತರ ಅದನ್ನು ಶೇಕಡ ಇಪ್ಪತ್ತು ಎಂದು ಕರೆಯುತ್ತಾರೆ. ಈಗ ನಾವು ಈ ದೊಡ್ಡ ಚೌಕವನ್ನು ಬೇರೆ ರೀತಿಯಲ್ಲಿ ಪ್ರತಿನಿಧಿಸಬಹುದೇ? ನಾವು ಈ ಚೌಕವನ್ನು ಒಂದು ಭಿನ್ನರಾಶಿಯಾಗಿಯೂ ಪ್ರತಿನಿಧಿಸಬಹುದು. ಮತ್ತು ಆ ಭಿನ್ನರಾಶಿ ಯಾವುದು? ಅದು ನೂರರಲ್ಲಿ ಇಪ್ಪತ್ತು ಆಗುತ್ತದೆ. ಈಗ ನಾವು ನೂರರಲ್ಲಿ ಇಪ್ಪತ್ತನ್ನು ಅದರ ಸಂಕ್ಷಿಪ್ತ ರೂಪಕ್ಕೆ ಇಳಿಸುತ್ತೇವೆ. ನಾವು ಇದನ್ನು ಹೇಗೆ ಮಾಡಬಹುದು? ಛೇದ ಮತ್ತು ಅಂಶ ಎರಡನ್ನೂ ಇಪ್ಪತ್ತರಿಂದ ಭಾಗಿಸಿದರೆ ನಾವು ಐದನೇ ಒಂದು ಭಾಗವನ್ನು ಪಡೆಯುತ್ತೇವೆ. ಐದನೇ ಒಂದು ಭಿನ್ನರಾಶಿಯು ಅದರ ಸಂಕ್ಷಿಪ್ತ ರೂಪಕ್ಕೆ ಬಂದಿದೆ. ಆದ್ದರಿಂದ ಸಾಮಾನ್ಯವಾಗಿ ನಾವು ಶೇಕಡಾವಾರು ಭಾಗವನ್ನು ಭಿನ್ನರಾಶಿಯಾಗಿ ಬರೆಯುವಾಗ ಅದನ್ನು ಅದರ ಸಂಕ್ಷಿಪ್ತ ರೂಪದಲ್ಲಿ ಬರೆಯುತ್ತೇವೆ. ಈಗ ಮುಂದಿನ ಉದಾಹರಣೆಯನ್ನು ನೋಡೋಣ. ಇದು ಶೇಕಡ ಎಪ್ಪತ್ತು. ನಾವು ಶೇಕಡ ಎಪ್ಪತ್ತನ್ನು ನೂರನೇ ಎಪ್ಪತ್ತು ಎಂದು ಬರೆಯಬಹುದು. ಈಗ ನಾವು ಅದನ್ನು ಅದರ ಸಂಕ್ಷಿಪ್ತ ರೂಪಕ್ಕೆ ಪರಿವರ್ತಿಸುತ್ತೇವೆ. ನಂತರ ನಾವು ಛೇದ ಮತ್ತು ಅಂಶ ಎರಡನ್ನು ಹತ್ತರಿಂದ ಭಾಗಿಸುತ್ತೇವೆ. ಆಗ ನಾವು ಹತ್ತನೇ ಏಳನ್ನು ಪಡೆಯುತ್ತೇವೆ. ಅಂದರೆ ನಾವು ಶೇಕಡ ಎಪ್ಪತ್ತನ್ನು ಹತ್ತನೇ ಏಳು ಎಂದು ಬರೆಯಬಹುದು. ಈಗ ಈ ಉದಾಹರಣೆ ಸ್ವಲ್ಪ ಜಟಿಲವಾಗಿದೆ. ಈಗ ಇಲ್ಲಿ ಶೇಕಡ ಆರೂವರೆ ಎಂದು ಹೇಳಲಾಗಿದೆ. ಅಂದರೆ ನಾವು ಭಿನ್ನರಾಶಿಯ ಅಂಶವನ್ನು ಆರೂವರೆ ಎಂದು ಬರೆಯುತ್ತೇವೆ ಮತ್ತು ಆ ಪೂರ್ಣ ಸಂಖ್ಯೆಯ ಛೇದವು ನೂರು ಆಗಿರುತ್ತದೆ. ನೂರು ಛೇದವಾದರೆ ಆರೂವರೆ ಒಂದು ಮಿಶ್ರ ಭಿನ್ನರಾಶಿಯ ಸಂಖ್ಯೆಯಾಗಿದೆ.
ಹಾಗಾದರೆ ಬನ್ನಿ ಇದನ್ನು ಒಂದು ಭಿನ್ನರಾಶಿಯನ್ನಾಗಿ ಪರಿವರ್ತಿಸೋಣ. ಆರನ್ನು ಎರಡರಿಂದ ಗುಣಿಸಿದರೆ ಹನ್ನೆರಡು ಆಗುತ್ತದೆ. ಹನ್ನೆರಡಕ್ಕೆ ಒಂದು ಸೇರಿಸಿದರೆ ನಿಮಗೆ ಹದಿಮೂರು ದೊರೆಯುತ್ತದೆ. ಈಗ ಎರಡರಲ್ಲಿ ಹದಿಮೂರು ನಮ್ಮ ಹೊಸ ಭಿನ್ನರಾಶಿಯ ಅಂಶವಾಗಿದೆ. ಛೇದವು ಇನ್ನೂ ನೂರು ಆಗಿದೆ. ಇದರರ್ಥ ಶೇಕಡ ಆರೂವರೆ ಇನ್ನೂರರಲ್ಲಿ ಹದಿಮೂರಕ್ಕೆ ಸಮಾನವಾಗಿರುತ್ತದೆ. ನಾವು ಅದನ್ನು ಸಂಕ್ಷಿಪ್ತ ರೂಪದಲ್ಲಿ ಬರೆಯಬಹುದೇ? ಇಲ್ಲ, ಇದು ಈಗಾಗಲೇ ಅದರ ಸಂಕ್ಷಿಪ್ತ ರೂಪದಲ್ಲಿದೆ. ಇದೇ ರೀತಿಯ ಇನ್ನೊಂದು ಉದಾಹರಣೆಯನ್ನು ತೆಗೆದುಕೊಳ್ಳೋಣ. ಶೇಕಡ ಐದು ಕಾಲು ಸರಿ ಐದು ಮತ್ತು ನಾಲ್ಕನೇ ಒಂದು. ಮತ್ತೆ ಇಲ್ಲೂ ಹಾಗೆಯೇ ಮಾಡುತ್ತೇವೆ. ಐದು ನಾಲ್ಕನೇ ಒಂದು ಭಾಗವು ಅಂಶದಲ್ಲಿ ಹೋಗುತ್ತದೆ ಮತ್ತು ನೂರು ಛೇದದಲ್ಲಿ ಹೋಗುತ್ತದೆ. ಇದು ಮಿಶ್ರ ಸಂಖ್ಯೆ ಎಂದು ನಾವು ನೋಡಬಹುದು. ಹಾಗಾಗಿ ಇದನ್ನು ವಿಷಮ ಭಿನ್ನರಾಶಿಯಾಗಿ ಪರಿವರ್ತಿಸೋಣ. ಇಲ್ಲಿ ಐದನ್ನು ನಾಲ್ಕರಿಂದ ಗುಣಿಸಿದಾಗ ಅದು ಇಪ್ಪತ್ತು ಆಗುತ್ತದೆ ಮತ್ತು ಅದಕ್ಕೆ ಒಂದನ್ನು ಸೇರಿಸಿ ಈಗ ನೀವು ಇಪ್ಪತ್ತೊಂದನ್ನು ಪಡೆಯುತ್ತೀರಿ. ಆದ್ದರಿಂದ ನಮ್ಮ ಹೊಸ ಭಿನ್ನರಾಶಿಯು ನಾಲ್ಕನೇ ಇಪ್ಪತ್ತೊಂದು ಆಗಿರುತ್ತದೆ ಮತ್ತು ಛೇದದಲ್ಲಿ ನೂರು ಹಾಗೇ ಇರುತ್ತದೆ. ಈಗ ಇದು ನಾಲ್ಕು ನೂರರಲ್ಲಿ ಇಪ್ಪತ್ತೊಂದಕ್ಕೆ ಸಮಾನವಾಗಿದೆ. ಆದ್ದರಿಂದ ಮತ್ತೊಮ್ಮೆ ಈ ಭಿನ್ನರಾಶಿಯು ಅದರ ಸಂಕ್ಷಿಪ್ತ ರೂಪದಲ್ಲಿದೆ ಮತ್ತು ನಾವು ಅದನ್ನು ಇನ್ನೂ ಸಂಕ್ಷಿಪ್ತವಾಗಿಸಲು ಸಾಧ್ಯವಿಲ್ಲ.